ಅಥವಾ 10 ವರ್ಷ ಕೊಡುತ್ತು ನಾವು. ಈಗ ಮೊನ್ನೆ ನಾವು ಅದೇ ಮಾಧ್ಯಮ ಅದು ಚರ್ಚೆ ಬತ್ತು ಕರೆಕ್ಟ್ ಅದ, ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇ ದೊಡ್ಡ ವಿಷಯ ಅಲ್ಲ. ಅಂದ್ರೆ ಏನ್ ಯಾವ ಬಗ್ಗೆ ಚರ್ಚೆ ಏನದಂತ ಅಂತ ಗೊತ್ತಾಗಿಲ್ಲ. ನಮ್ಮ ಮಾಧ್ಯಮದಲ್ಲಿ ಏನ್ ಚರ್ಚೆ ಮಾಡೋದು ನಮ್ದು ಯತ್ನಾಳ್ ಬಗ್ಗೆ
ಬೇರೆ ಬೇರೆ ವಿಶ್ಲೇಷಣೆ ನಡೀತಾ ಇದೆ ಸರ್.
ಅಂದ್ರೆ ನಂಗೆ ಅರ್ಥ
ಅಂದ್ರೆ
ಆದ್ರೆ ಸರ್,
ಆಗಿಲ್ಲ.
ಈ ಗೌರ್ಮೆಂಟ್
ಅವ್ರನ್ನ ಬಿಜೆಪಿ ಮತ್ತೆ ವಾಪಸ್ ಕರ್ಕೊಂಡ್ ಬರ್ಲಿಕ್ಕೆ.
ಅದು ಡೇ ಒನ್ ಹೇಳಿದ ಅದನ್ನ ಅವ್ರು ಅವನೇ ಸಸ್ಪೆಂಡ್ ಆದ ಮರುದಿವಸನ ಇಲ್ಲಿ ಕಳಿಸಿ ಇಲ್ಲೇ ಬೆಳಗಾವ IB ಹೇಳಿದನು ಅವನು ಪ್ರಯತ್ನ ತತ್ತು. ಈ ಸಂದ ನಾವು ಹೈಕಮಾಂಡ್ ಬಿಜಿ ಹತ್ತೋಡೆ ಕೆಲವೊಂದು ಸಂದರ್ಭದಲ್ಲಿ ಬಿಹಾರ್ ಎಲೆಕ್ಷನ್ ಬೇರೆ ಬೇರೆ RSS 100 ವರ್ಷ ಅವ್ರದ್ದೊಂದು ಇದು ಸಂಘದ ಪರಿವರ್ತನೆ ಸತತ ಕಳೆದ 5-6 ತಿಂಗಳಿಂದ ನಡೆದಕ್ಕೆ ನಾವು ಈಗ ಸ್ವಲ್ಪ ನನಗೂ ಬೀತು. ಸತತ ಪ್ರಯತ್ನ ಹೊಳ ವಾಪಸ್ ಡೇ ಒನ್ ಸಸ್ಪೆಂಡ್ ನೆಕ್ಸ್ಟ್ ಸ್ಟಾರ್ಟ್ ಅದ ನಮ್ಮದು.
ಮೊನ್ನೊಂದು ಖಾಸಗಿ ಹೋಟೆಲ್ದಲ್ಲಿ ಒಂದು ಮಾತಾಡ್ತಾರೆ ಅವರು, ಬಿಹಾರ್ ಎಲೆಕ್ಷನ್ ಇವ್ರು ಬಿಹಾರ್ ಎಲೆಕ್ಷನ್ ನಂತರ ಹೈಕಮಾಂಡ್ ಅನ್ನು ಕರೆದೇ ಹೋದ್ರೆ JCB ಪಕ್ಷವನ್ನು ಮಾಡ್ತೀನಿ, ಅನೇಕ ಜನ JDS ಅಲ್ಲಿ ಒಂದು 30 ಜನ ಅದಾರ, BJP ಒಂದು 30, ಕಾಂಗ್ರೆಸ್ ಅಲ್ಲಿ
ಯಾರು ಹಾ
ಆಮೇಲೆ ವಿಜಯ್,
ಅಸಮಾಧಾನ ಇತ್ತು ಮತ್ತು ಟಿಕೆಟ್ ವಂಚಿತರಾಗಿರ್ತಾರೆ, ಅವ್ರು ಕರ್ಕೊಂಡು ಒಂದು ಪಕ್ಷ ಮಾಡ್ತಾನೆ ಅಂತ ಹೇಳಿ ಅದಕ್ಕೇನೋ ತಮ್ಮ ಬೆಂಬಲ ಇದೆ ಅಂತ ಹೇಳಿ.
ಅದೇ
ಇಲ್ಲ ಹಂಗ ಅಂದಿಲ್ಲ ಅವರು.
ವಿಜೇಂದ್ರ.
ವಿಜೇಂದ್ರ ಮುಂದುವರ್ಸ್ರೆ ಮಾಡ್ತಾ ತಾನೇ ಸತತ ಪ್ರತಿ ಸಲ ಹೇಳ್ತಾರ ಅದ್ರ ಬಗ್ಗೆ. ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನ್ ಅಂತಿಮ ನಿರ್ಣಯ ತಗೋದು ನಾವು ಬಂದಿರ್ತೀವಿ. ಫಸ್ಟ್ ನಮ್ಮ ಪಕ್ಷ ಬಿಜೆಪಿಯಲ್ಲೇ ನಮ್ಮ ಮುಂದುವರ್ಯಾರ. ನಾವೇನು ಯತ್ನಾಳ್ ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಯಾಕಂದ್ರಪ್ಪ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು 7-8 ತಿಂಗಳು ಇರ್ಬೋದಲ್ಲ ಸಸ್ಪೆಂಡ್ ಆಗಿ. ಅವತ್ತಿನ ಯತ್ನಾಳ್ ಇವತ್ತು ಯತ್ನಾಳ್ ಇವತ್ತು ತುಲನಾ ಮಾಡ್ರಿ. ವಿಜೇಂದ್ರ ಯತ್ನಾಳ್ ಇವತ್ತು ರಾಜ್ಯದಲ್ಲಿ ಲಿಂಗಾಯತ್ ಲೀಡರ್ ಇರ್ಬೋದು, ಹಿಂದೂ ಲೀಡರ್ ಆಗಿ ಪರಿವರ್ತನೆ ಆದ ಯತ್ನಾಳ್ ಬಹಳಷ್ಟು ಮೇಲೆ ಹೋಗಿದ್ದಾರೆ. ಎಲ್ಲರೂ ನಾವು ಒಪ್ಪುವಂತ ಮಾತದು. ವಿಜೇಂದ್ರ ಭಾಳ ಕುಗ್ಗಿದ್ದಾರೆ ಕೆಳಗೆ. ಅವತ್ತಿನ ವಿಜೇಂದ್ರ ಇವತ್ತು ಯತ್ನಾಳ್ ಭಾಳ ವಿಜಯ ಕೆಳಗಿದಾನೆ, ಯತ್ನಾಳ್ ಮೇಲೆ ಬಂದಾರೆ. ಆದ್ರೆ ಎಲ್ಲರೂ ಒಪ್ಪುವಂತ ಮಾತು. ಯಾರು BJP ಹೋಗ್ತಾರೆ, ಕಾಂಗ್ರೆಸ್ ಹೋಗ್ತಾರೆ. ನಾವು ಒಂದೇ ನಾವು ನಮ್ದು ವಿಚಾರ ಪದೇ ಪದೇ ಯಾಕೆ ಯತ್ನಾಳ್ ಭೇಟಿ ಆಗ್ತದಂದ್ರೆ ಆ ಎಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದವರು. ಅವೇನಾರ ಪಕ್ಷ ಬೇರೆ ಪಕ್ಷ ಕೇಳಿದ್ರೆ ಅವ ಎಷ್ಟು ಗೆತ್ತನೋ ಏನಾಕತ್ ಗೊತ್ತಿಲ್ಲ. ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿ ಪಕ್ಷಕ್ಕೆ ಹಾನಿ ಆಕೈತೆ ಒಂದು ನಂಗೆ ಅಂತ ಬೇಕಾದ್ರೆ ಅದಕ್ಕೆ ನಾವು ಸತತ ಅವನ ಜೋಡಿ ಸಂಪರ್ಕ ಇಟ್ಕೊಂಡು ಅವ್ನು ಬೇರೆ ತಪ್ಪು ದಾರಿ ಹಿಡಿಬಾರ್ದು ಒಂದು ಆ ಉದ್ದೇಶ ಪದೇ ಪದೇ ಭೇಟಿ ಈ ಉದ್ದೇಶ ಇಟ್ಕೊಂಡ ನನ್ನ ಒಳ್ಳೆ ಸ್ನೇಹಿತನು ನನ್ನ ಮಾತಿಗೆ ಬೆಲೆ ಕೊಡ್ತಾನೋ, ಅವೇನ ನನ್ನ ಮಾತಿಗೆ ವಿರುದ್ಧ ಹೋದಿಲ್ಲ.
ಒಳ್ಳೆ ಸ್ನೇಹಿತರು.
ಆದ್ರೆ ಅನಿವಾರ್ಯ ಅವಂಗೂ ಮನಸ್ಸಿಗೆ ನೋವಾಗಂಗ ನಡ್ಕೊಂಡ್ರೆ ಅನಿವಾರ್ಯ. ಯಾರೇ ನಾನೇ ಇದ್ರೆ ಅನಿವಾರ್ಯ, ಅವ ಇದ್ರೆ ಅನಿವಾರ್ಯ, ಅವ ಕೊನೆಯ ಡಿಸಿಷನ್ ತಗೋತಾರೆ.
ಅಲ್ಲಿ ನಾವು ಹೇಳೋದು ಇದು ಪಕ್ಷ ಉಳಿಬೇಕಂತಂದ್ರೆ ಯತ್ನಾಳ್ ಬೇಕು ಅಂತ ಹೇಳ್ತೀರಿ ನಾವು.
ಪಕ್ಷ ಯಾರು ಯಾರು ಅನಿವಾರ್ಯ ಇಲ್ಲ ಪಕ್ಷಕ್ಕೆ. ನಾನಕ್ಕೆ ದೊಡ್ಡ ಪಕ್ಷ ದೊಡ್ಡದು ಇಂಥ Ramesh Jarkiholi ಬರ್ತಾರ ಹೋಗ್ತಾರ, ಅದ ಆ ಮಾತಲ್ಲ. ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದು ದೊಡ್ಡ ನಾಯಕ ಬೆಳತಾರ, ಅದಕ್ಕೆ ಯಾರು ಎಲ್ಲ ಒಪ್ಪಬೇಕು. ವಿಜೇಂದ್ರತೆ ನೋಡಿ, ಯಡಿಯೂರಪ್ಪನ ಕ್ವಶನ್ ಮಾಡೋಲ್ಲ. ಯಡಿಯೂರಪ್ಪನ ವ್ಯಕ್ತಿತ್ವ, ಯಡಿಯೂರಪ್ಪನ ಪಕ್ಷಕ್ಕೆ ಬಹಳ ಸತತವಾಗಿ ಪ್ರಯತ್ನ ಮಾಡಿದ. ಅದ್ರ ಬಗ್ಗೆ ನಾವು ನೋ ಕ್ವಶನ್. ವಿಜೇಂದ್ರ ಅವ್ರು ಪದೇ ಪದೇ ಹೇಳಿದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವನ್ನ ಅಧ್ಯಕ್ಷ ಮಾಡಿದ್ರು ಏನು ಅಂತ ನೋಡೋದು ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾಡೋಲ್ಲ. ಅರೆ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ್ದು ನಮ್ಮ ಪಕ್ಷ ಅಂತ ಅದೇ ಮೇನ್ ನನ್ನ ಅಜೆಂಡಾ.
ಅದೇ ತಮ್ಮ ಮೇನ್.
ಪದೇ ಪದೇ ವಾರಕ್ಕೊಮ್ಮೆ 10 ದಿವಸಕ್ಕೊಮ್ಮೆ ಭೇಟಿಯಾಗೋದು, ಅವನ ತಲೆ ತುಂಬ. ಯಾಕಂದ್ರೆ ಬಹಳಷ್ಟು ಪಕ್ಷ ಬೆಳೆದಂಗ ಅವನ ವ್ಯಕ್ತಿತ್ವ ಬೆಳೆದಾಗ ಹೊಗಳು ಬಂಟ್ರು ಹೊಂಟ್ತಾರೆ, ಕೊಡ್ತಾರೆ. ಹೊಗಳು ಬಂಟ್ರು ಅಂದ್ರೆ ತಪ್ಪು ಹೆಜ್ಜೆ ಇಡಬಾರ್ದು ಅನ್ನೋ ಉದ್ದೇಶಲೇ ನಾವು ಸತತ ಭೇಟಿ ಹಾಕೋದು ಇಷ್ಟೇ. ಇದೊಂದೇ ಯತ್ನ. ಅವರು ನಮ್ಮ ಪಕ್ಷ ಅವ್ರು ಬೇರೆ ಪಾರ್ಟಿ ಕಟ್ರೆ ನಾ ಬಿಜೆಪಿ ಬಿಡಲ್ಲ.
ಬಿಹಾರ ಚುನಾವಣೆ ಆದ ನಂತರ ಏನೋ ವಿಕೇಂದ್ರೀಕರಣ ಆಗತ್ತಾ, ರಾಜ್ಯ
ಇತ್ತೀಚೆಗೆ ಈಗ
ನವೆಂಬರ್ ಕ್ರಾಂತಿ ಆಗುತ್ತೆ.
ರಾಜಕಾರಣದಲ್ಲಿ ಕೇಂದ್ರೀಕೃತ ಆಗತ್ತಾ, ನವೆಂಬರ್ ಕ್ರಾಂತಿ ಆಗತ್ತಾ?
ಯಾವ ಪಾರ್ಟಿ ಕೇಳ್ತೀನಿ?
ಸಪೋಸ್ ಏನಾದ್ರೂ ಆ ತನ ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪಕ್ಷದಲ್ಲಿ ಆಗಿರ್ಬೋದು,
ನಮ್ಮ ಪಕ್ಷ ಆಗುದ್ರ ಹೈಕಮಾಂಡ್ ಏನ್ ನಿಲ್ತದಕ್ಕೆ ಬದ್ದದು ನಾವು ಯಾರು ಕ್ರಾಂತಿ ಆಗೋಲ್ಲ. ನಾನು ಹಿಡ್ಕೊಂಡು ಎಲ್ಲರೂ ನಾ ಇರ್ಬೋದು, ನಮ್ಮ ಪಕ್ಷ ಅವ ದೊಡ್ಡ ಸಣ್ಣ ನಾಯಕರು ದೊಡ್ಡ ನಾಯಕರು, ಹೈಕಮಾಂಡ್ ಏನ್ ನಿಲ್ತದಕ್ಕೆ ಬದ್ಧ ನಾವು. ನೋ ಕ್ರಾಂತಿ, ಕ್ರಾಂತಿ ಇಲ್ಲ.
ಸಿದ್ದರಾಮಯ್ಯ ಅವ್ರನ್ನ ಪದೇ ಪದೇ ಹೇಳ್ತಿರ್ತೀರಿ, ಸಿದ್ದರಾಮಯ್ಯನ ಕೆಳಗಿಳಿಸ್ಬೇಕು, ಬೇರೆದವ್ರ ನಾಯಕತ್ವ ಕೊಡ್ಬೇಕು ಅನ್ನೋದು ಕಾಂಗ್ರೆಸ್.
ಬಟ್ ನನಗೊಂದು ನಮ್ಮ ಪಕ್ಷದ ಬಗ್ಗೆ ನಂಗೆ ಅಸಹ್ಯ ಅನಿಸೋದಿಲ್ಲ. ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರು ನಮ್ಮವರು? ನಮ್ಮ ಪಕ್ಷಕ್ಕೆ ಬಹಳಷ್ಟು ವಿಷಯ ಅದಾವ, ಅದನ್ನ ಹೋರಾಡ್ಬಿಟ್ಟು ಸುಳ್ಳು ಅವ್ರು ಏನ ಮಾಡ್ಕೊ ಯಾರು ಮಾಡ್ಕೋ, DK Shivakumar ಮಾಡ್ಕೊರಕ, ಖರ್ಗೆ ಅವ್ರ ಹಾಕ, ಸತೀಶ್ ಜಾರಕಿಹೊಳಿ ಅವ್ರ ಪಕ್ಷದ ಆಂತರಿಕ ಸಮಸ್ಯೆದು ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ನಂಗೆ ಅಸಹ್ಯ ಅನಿಸ್ತದೆ. ಅದು ಮಾಡ್ಬಾರ್ದು ನಾವು.
ಸಪೋಸ್ DK Shivakumar ಏನಾದ್ರು CM ಆದ್ರೆ ಏಕನಾಥ್ ಶಿಂದೆ ಅವ್ರು ಯಾರಾಗ್ತಾರ ಕರ್ನಾಟಕದಲ್ಲಿ? ಸಪೋಸ್ ನೀವು ಸುಮ್ ಕುತ್ಕೊಳ್ತೀರಾ ಅಥವಾ ಬೇರೆದವ್ರು ಮಾಡಕ್ ಪ್ರಯತ್ನ ಮಾಡ್ತೀರಾ ಅಂತ ಹೇಳಿ?
ಯಾರು ಆಗೋದಿಲ್ಲ. ಅವ್ರ ಪಕ್ಷ ಇನ್ನೂ ಎರಡು ಕಾಂಗ್ರೆಸ್ ಪಕ್ಷ ಮುಂದುವರಿಬೇಕು, ಇನ್ನೂ ಕೆಳಗೆ ಕುಂತೈತದ. ನಾವು ಅದು ಕೈ ಹಚ್ಬಿಡೋದು, ನಾವು ವಿರೋಧ ಪಕ್ಷ ಒಳ್ಳೆ ಕಾರ್ಯ ಕೆಲಸ ಮಾಡ್ಬೇಕು ಎಷ್ಟೋ ನಂದು. ಅವ್ರ ಪಕ್ಷದ ಆಂತರಿಕ ಯಾರು DK Shivakumar ಮಾಡ್ಲಿ, ಬೇಕಾದ್ರೆ ಮುಂದುವರ್ಸ್ಲಿ, ಬಟ್ ನಮ್ಮ BJP ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡ್ಬೇಕು, ಇಷ್ಟೇ ನಂದು ಅಭಿಪ್ರಾಯ.
ಸರ್, ಈಗ ಇತ್ತೀಚೆಗೆ ಅಥಣಿಯಲ್ಲಿ ಒಂದು ಚುನಾವಣೆ ನಡೀತು, ಸಹಕಾರಿ ಸರ್ಕಾರಿ ತಾವು ಹೋಗಿದ್ರಿ, ಏನಾಯ್ತು?
ನೋಡ್ರಿ, ಒಂದ್ ಇರ್ತದಿಲ್ಲ, ಒಂದು ನೋವು ಮೇಲೆ ಕೈ ಒದರ್ತೈತಲ್ಲ, ನೋವು ಸಣ್ಣ ಮಗುಗೆ ಬಟ್ ನುಸ್ರಾದ ಹೇಳಕ್ ಬರಲ್ಲ, ಒದರ್ತದ ಅಳ್ತಿರ್ತೈತೆ. ಬುದ್ಧಿ ಒಂದು ಮನುಷ್ಯಾಗ ಎಲ್ಲ ನೋವಿನ ಕೈ ಇಟ್ರೆ ಅಯ್ಯೋ ತಾನ. ಹಂಗ ನಾ ಸೌದೆಯಾಗ ನೋವಿನ ಮೇಲೆ ಕೈ ಇಟ್ಟಿನ, ನನ್ನ ಸಂಕಟ ಕರೆಕ್ಟ್ ಹೊಂಟೈತೆ. ನನಗೆ ಈಗ ಕಳೆದ 2-3 ವರ್ಷದಿಂದ ನಮ್ಮ ಪಕ್ಷ ಭಾಳ ಹಿನ್ನಡೆ ಸೋತಾಗ ನಂಗೆ ಭಾಳ ಮನಸ್ಸು ನೋವಾಗಿತ್ತು. 74,000 ಸೋತಾಗ ನನಗೂ ಭಾಳ ನೋವಾಗಿತ್ತು. ಯಾಕಂದ್ರೆ ನಾವು ಭಾಳ ಕೆಲಸ ಮಾಡಿದ್ವಿ, ಭಾಳಷ್ಟು ತ್ಯಾಗ ಮಾಡಿ BJP party ಕಟ್ಟಿದ್ವಿ. ಇಟ್ಟು 74,000 ಮಹೇಶ್ ಗುಂಡೂರಾವ್ ನನಗೂ ಮನಸ್ಸು ನೋವಾಗಿತ್ತು. ಆದ್ರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗಿ ದಾರಿಯಲ್ಲಿ ಹೊಂಟದೆ. 22 100ಕ್ಕೆ 100 ಸೌದಿ ಕೆಡುತ್ತು ನಾವು. ಇದು ನಮ್ಮ ಶತಸಿದ್ಧ.
ಸರ್ ಈಗ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ಮೊನ್ನೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ
ಇಲ್ಲ, ನೀವು DC bank ಇರ್ಬೋದು, ಪಕ್ಷಾತೀತ ಇರ್ತೈತೆ ಅದು. ಜಾತ್ಯತೀತ ಪಕ್ಷದ ಯಾವ್ದು ಎಲ್ಲ ಸಹಕಾರ ಸಂಘದಾಗ ಎಲ್ಲ ಇದೊಂದಲ್ಲ, ಯಾವ್ದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹಂಗಿರ್ತದೆ. ಈ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವು, DC bank ಇರ್ತಾವು. ಪಕ್ಷದ ಸಿಂಬಲ್ ಇದ್ದಾಗ ಅಷ್ಟೇ ಪಕ್ಷ ಬರ್ತೈತಿ. ಉಳ್ಕಿದೆಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರು. ಅವ್ರ ಸೌದಿ ಅವ್ರಿಗೆ ಒಂದು ಅನ್ಯಾಯ ಐತೆ, ಕಾಂಗ್ರೆಸ್ ಬಂದು ಟೀಮ್ ಕಟ್ಟರು, ನಾವೆಲ್ಲ ಕೂಡ್ ಮಾಡಿದ್ವು. ಪಕ್ಷಾತೀತವಾಗಿ ಎಲ್ಲ ಪಕ್ಷ ಕುಡಿದ್ರು, JDS ಇತ್ತು, ಕಾಂಗ್ರೆಸ್ ಇತ್ತು, ಇಂಡಿಪೆಂಡೆಂಟ್ ಎಲ್ಲ ಕೂಡಿ ಮಾಡಿದ್ವಿ.
ಸದಾನಂದ ಸವದಿ ಅವರ ಮಾತನ್ನ ತಾವು ಕೇಳಿದರೆ ಏನೋ ಸವದಿ ಅವರ ಪುತ್ರ ಸದಾನಂದ ಸವದಿ ಅವರ ವಿಚಾರ, ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾತುಗಳನ್ನ ಆಡಿದರು.
DCC bank
ನೋಡ್ರಿ, ಆ ಪಾಪ ಸಣ್ಣ ಮಗುವುದು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್. ಸಣ್ಣ ಮಗುವುದು, ಅದ್ರ ಪಾಪ ಬುದ್ಧಿ ಇಲ್ಲ. ಈಗ ಅವ್ರ ಬಗ್ಗೆನೇ ಸೌದಿಯವ್ರಿಗೆ ಉತ್ತರ ಕೊಡ್ತಾನ. ಚಿದಾನಂದ ಸವದಿ ನನ್ನ ಲೆವೆಲ್ ಪಾಪ ಅವ್ನಿಗೆ ಒಳ್ಳೇದಾಗಲಿ.
ಸರ್, ಈಗ ಸೌದಿ ಅವರು ಬಿಜೆಪಿಗೆ
ಅಲ್ಲ, ಗಜಾನನ ಮಂಗಸೂಳಿ ಅವರು ಬಿಜೆಪಿಗೆ ಬರ್ತಾರ ಅಂತ ಹೇಳಿ ಸೌದಿ ಅವರು ಹೇಳಿದ್ರು.
ಚರ್ಚೆ.
ಆ ಒಂದು ಕಾರಣಕ್ಕಾಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು Ramesh Jarkiholi ಜೊತೆ ಕೈ ಜೋಡಿಸಿದಾರ ಅಂತ ಹೇಳಿದ್ರು.
ನೋಡ್ರಿ,
ಆ ನಿಟ್ಟಿನಲ್ಲಿ ಅವ್ರನ್ನ ಬಿಜೆಪಿ ಕರ್ಕೊಂಡ್ಬಂದು ಮುಂದಿನ ಎಲೆಕ್ಷನ್ ನಲ್ಲಿ ನಿಲ್ಲಿಸ್ತಾರ ಅಥವಾ ಮಹೇಶ್ ಕುಮಟಳ್ಳಿ ಅವರನ್ನ ನಿಲ್ಲಿಸ್ತಾರ ಅಂತ.
ಇಲ್ಲ ನಮ್ಮ ಪಕ್ಷ ನಮ್ಮ ಇಲ್ಲ ನಮ್ಮ ನೋಡ್ರಿ, ನಮ್ಮ ಪಕ್ಷ ತೀರ್ಮಾನ ಪಕ್ಷದ ವೇದಿಕೆಯಲ್ಲಿ ಆಗ್ತದೆ. ಯಾರೋ ಸೌದಿಯವ್ರು ಮಾತಾಡೋದಂತೆ ಸೌದಿಯವ್ರ ಬಗ್ಗೆ ಹೇಳಿದ್ರು ಗಜಾನನ ಮಂಗಸೂಳಿ ಇಲ್ಲಿ ಬರ್ತದ ನನಗೆ ಗೊತ್ತಿಲ್ಲ. ನಮ್ಮಲ್ಲಿ ನಾವು ಬಹಳಷ್ಟು ಬಿಜೆಪಿ ನಾಯಕರು, ಮಹೇಶ್ ಕುಮಟಳ್ಳಿ ಅವರು ಬಹಳ ಶಾಸಕರು, ಅವ್ರು ಎಣ್ಣೆ ಆಗಿದೆ, ಅವ್ರು ಶಾಸಕರು ನಮ್ಗೆ ಆಸೆ ಇದೆ. ಬಟ್ ಬೇಡಪ್ಪ ಪಕ್ಷ ಹೈಕಮಾಂಡ್ ಬೇರೆ ದಿವಸದಾಗ ಅದನ್ನು ಸ್ವಾಗತ
ಸರ್, ಈಗ ಸೌದಿ ಅವರೇ ಬಿಜೆಪಿಗೆ ಬರ್ತಾರೆ ಅನ್ನುವಂತ ಚರ್ಚೆ ಕೂಡ ಇದೆ.
ಬರ್ಲಿ. ರಾಷ್ಟ್ರೀಯ ಪಕ್ಷ ಯಾರು ಬೇಕಾ ಬರ್ಬೋದು.
ಸ್ವಾಗತ ಮಾಡ್ತೀವಿ.
ನಾ ಸ್ವಾಗತ ಮಾಡೋದು ಪಕ್ಷ ಸ್ವಾಗತ ಮಾಡಿ, ನನ್ನ ಸ್ವಾಗತ ಇಲ್ಲ, Ramesh Jarkiholi ಸ್ವಾಗತ ಇಲ್ಲ, ಪಕ್ಷ ಸ್ವಾಗತ ಅದಕ್ಕೆ no comments. S.
DCC bank ಮತ್ತು ಅಥಣಿ ಕಾರ್ಖಾನೆ ಚುನಾವಣೆಯಲ್ಲಿ ಸಿದ್ಧತೆ ಇಲ್ಲದೇ ಏನಾದ್ರು ನೀವು ಇಳಿದ್ರ ಅಂತ, ಗ್ರೌಂಡ್ ವರ್ಕ್ ಇಲ್ದೇ ಇಳಿದ್ರೆ ಅಲ್ಲಿ ಹಿನ್ನಡೆ ಆಯ್ತಾ ಅಂತ?
ನಾವು ಹತ್ತನಿಂದ ಸೋಲ್ತು ಅಂತ ಮೊದಲೇ ಓಟಿಗೆ ಮೂರ ಹೊಟ್ಬದ ಮೊದಲೇ ಹೇಳಿದ್ವಿ ನಾವು. ನೀವ ಭಾರಿ ಸೋಲತ್ ನೀವ ಬಡದ್ರಪ್ಪ. ನಮ್ಮ ಮುಂಜಾನೆ ಹೋಟಿಂಗ್ದಾಗ ನಮ್ 3 ಹೋಟ್ ಬೀಳ್ತವೆ. ನಾವು ಓನ್ಲಿ ಕಳೆದ 20 ವರ್ಷದಿಂದ ಸೌದಿಯವರು ನಾಟಕ ಮಾಡಿ ಎಲ್ಲ ಅಲ್ಲಿ ಇಲ್ಲಿ ಮಾಡಿ ದುಡ್ಡು ಕೊಟ್ಟು ಎಲ್ಲ ಮಾಡಿ ಅವ್ರದ್ದು ಹಾಕ್ತಾರೆ. ಈ ಸಲ ಯಾವುದೇ ಕಾರಣ ಒಂದು ಹೊಟ್ಟು ಬಂದ್ರೆ ಇಲೆಕ್ಷನ್ ಮಾಡೋದು ಮಾಡಿ ಇಲೆಕ್ಷನ್ ಮಾಡ್ತೀವಿ ನಾವು. ನಾವು ಗೆದಿಬೇಕು ನಿಂತಿರ್ಕಿಲ್ಲ.
ಚುನಾವಣೆ ಆಗಲಿ.
ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿಲ್ಲ. ಒಂದು ನಾವು ಬರೀ ಅಲ್ಲಿ ಏನಾಯ್ತು, ನಾವು ಬರೀ ನಾವೊಂದು 3 ಫೋನ್ ಮಾಡಿದೆ, ಒಂದು ಭಾಷೆ ಮಾಡಿದೆ, ಒಟ್ಟೆ ಅಲ್ಲಿ ಹೋಗಿಲ್ಲ ನಾ. ಬರೀ 3 ಮಂದಿ 3 ಫೋನ್ ಮಾಡಿದೆ. ಒಂದ್ಸಲ ಹೋಗಿ ನಮ್ಮ ಕರೆನ ಒಂದು ಭಾಷೆ, ನೀವು ಬಂದು ಸಾವುಕಾರ, ನೀವು ಅಲ್ಲೇ ಬುಕ್ಕ ಕೂತು ಅಲ್ಲಿ ಬಂದು ಒಂದು ಫೋನ್ ಒಂದು ಭಾಷೆ ಮಾಡಿ ನಮ್ಗೆ ಶಕ್ತಿ ಬರ್ತದೆ ಹೋಗಿ ಭಾಷೆ ಮಾಡಿ ಮತ್ತೆ ನಾವು ಹೋಗ್ಬಿಟ್ನ. ಇಲ್ಲ ಇಲ್ಲ, ಅಲ್ಲಿ ಸೀರಿಯಸ್ ಎಲೆಕ್ಷನ್ ಅದನ್ನ ನೀವು 18,000 ಓಟ್ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದಂತ 5,500 ತಂದು ಹೆಚ್ಚಾರ ಲಕ್ಷ್ಮಣ ಸವದಿ ಅವರು. ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ಮೇಲಿನ ಸ್ವಲ್ಪ ನಿಮ್ಮ TV ಯಾವ್ದೋ ಆಂಕರ್ ಸ್ವಲ್ಪ ಹೇರು 18,000 ಹುಟ್ಟದವರು. ಅದನ್ನು ಏನೇನು ಗೋಲ್ಮಾಲ್ ಮಾಡಿ 5,500 ತನಕ ಹೆಚ್ಚಿದ್ರು. ಅದರಲ್ಲಿ 50% ಹುಟ್ಟದ ನಾವು.
ನೀವು ಅದನ್ನ ವಿಚಾರ ಮಾಡಿ. ನಾವು 5,500 ತಮ್ಗೆ ಬೇಕಾದಷ್ಟು ಇಟ್ಕೊಂಡಾರ. ಅದ್ರೊಳಗೆ 50 ಹೊಡ್ತು ಲೋಯೆಸ್ಟ್ 33 ಹೊಟ್ಟು ಕಡಿಮೆ ಸೋತೈತೆ. ಒಂದು ಕಡಿಮೆ ಹೋಟ್ಲ 33 ಸೋಟದೆ, ಒಂದು 300, ಒಂದು 800, ಹೈಯೆಸ್ಟ್ 1100 ಗೆದ್ದೈತೆ. ಹೈಯೆಸ್ಟ್ 1100 ಹೋಟ್ಲು ಗೆದ್ದಾನ.
ಸರ್
ಇದನ್ನ ನೀವು ಏನದೆ ಬರೇ ಜಾರಕಿಹೊಳಿ ಸೋಲು, ಜಾರಕಿಹೊಳಿ ಸೋಲು
ಸರ್, ರಾಜ್ಯದಲ್ಲಿ
ಸರ್ ಸರ್ ಈಗ
ಬೈಕಾದ.
ಈ ಸಕ್ಕರೆ ಕಾರ್ಖಾನೆ
ಒಂದು ವಿಚಾರ, DCC bank ಚುನಾವಣೆ ನಡೀತು, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತು. ಅದರಿಂದ ಎಲ್ಲೋ ಒಂದ್ ಕಡೆ ಏನಂತಂದ್ರೆ Ramesh Jarkiholi ದೂರ ಇದ್ರು. ಯಾಕೆ ಏನಂತ, ಯಾಕೆ ಅದನ್ನ ಅದ್ರೊಳಗ ತಾವು ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಪಿಕ್ಚರ್ ಅಲ್ಲಿ?
ನೋಡ್ರಿ, ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ನ ಮಿತ್ರ. ಅವ ನನ್ನ ಸಮಾಜಕ್ಕೆ ಬೀದಾಕ ನಂಗೆ ನೋವಾಗಿದೆ, ವಾಲ್ಮೀಕಿ ಸಮಾಜಕ್ಕೆ ಬೀದದ್ದು ನಂಗೆ ನೋವಾಗಿದೆ. ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ. ಇವತ್ತು Ramesh Jarkiholi ಕತ್ತಿ ಮೊನ್ನೆ ಮೊನ್ನೆ ಫೋನ್ ಹಚ್ಚಿ ಬೇತನೆ ರಮೇಶ್ಗೆ, ಹುಚ್ಚು ಭಾಳ ಚೆನ್ನಾಗಿರುವ ಬೇತನೆ ಮೊನ್ನೆ ಬೇತನೆ ನಮ್ಗೆ ಕ್ಲೋಸು. ನಾವು ಇವತ್ತು ಬೇತನ, ನೀ ಹಿಂಗೆ ಮಾಡಿದ್ರೆ ನೀನು ನಿಖಿಲ್ ಮಣ್ಣು ಕೊಡ್ತೈತೆ ಇದನ್ನ. ಮೊನ್ನೆ ಹಿಂಗೆ ಹಿಂಗೆ ಮಾತಾಡಿದಂದ್ರೆ ಸಮಾಜವಾದ ಯಾವುದೋ ಖಾಸಗಿ ಕೂತ್ ನಾ ಉಮೇಶ್ ಕತ್ತಿನ ಭಾಷೆ ನೋಡಿ ಓಡೋಕ್ರಿ ನಾವು ಹಂಗೆ ಮಾತಾಡ್ತಿತ್ತು. ಉಮೇಶ್ ಕತ್ತಿನ ಭಾಷೆ ನೋಡಿದ್ರೆ ನೀವು ಓಡೋಕ್ರಿ. ಅಷ್ಟು ಕೆಟ್ಟ ಮಾತಾಡ್ತಾ ಅದೇ ದೋಸ್ತರು ಮಾತಾಡೋದು ಹಂಗೆ.
ಯಾಕೆ ಸರ್?
ಬಟ್ ಅವ ಹುಚ್ಚ ಸಾರ್ವಜನಿಕ ಒಂದು ಸಮಾಜ ಮಾತಾಡೋದು ತಪ್ಪು. ಅದರಿಂದ ಬಹುಸಂಖ್ಯಾತರು ಅಲ್ಲಿ ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಲಿ ನಾನು ನಿಖಿಲ್ ಹೊಡೆದು ಬರ್ತೈತೆ ಅದು.
ಸರ್, ನೀವು ಉಮೇಶ್ ಕತ್ತಿ ನೀವು ಬಹಳ ಆತ್ಮೀಯ ಸ್ನೇಹಿತರು.
ಇವತ್ತು
ಎಂದೂ ಸಹ ಕತ್ತಿ ಫ್ಯಾಮಿಲಿ ಜೊತೆ ಜಾರಕಿಹೊಳಿ ಫ್ಯಾಮಿಲಿ ನಡುವೆ ಏನೂ ವೈಮನಸ್ಸು ಇರ್ಲಿಲ್ಲ. ಇದನ್ನ ಯಾರು ಸೃಷ್ಟಿ ಮಾಡ್ತಾ ಇದ್ದಾರಾ ಅಥವಾ ನೀವು?
ಈಗೂ ಇಲ್ಲ ಸ್ವಾಮಿ, ಈಗಲೂ ನೋಡ್ರಿ ಅದು ಅದಕ್ಕೆ ವಿದ್ಯುತ್ ಶಕ್ತಿ ನಾ ವಿದ್ಯುತ್ ಶಕ್ತಿ ಎಲೆಕ್ಷನ್ ಬೇಡ ತಂದಿದ್ದೆ. ನಾ ಮಾತ್ರ ಬೇಡ ಎಲೆಕ್ಷನ್ ಬಿಟ್ಬಿಡ್ರಿ. ಪಾಪ ರಮೇಶ್ ಕತ್ತಿನೂ ನಮ್ಗೆ ಫೋನ್ ಮಾಡಿ, ನಾನು ಸ್ವತಃ ನನಗೆ ಫೋನ್ ಮಾಡಿದ್ದ, ಮುಗಿಸ್ ರಮೇಶ ಮುಗಿಸ್. ಅದು ಯಾಕೆ ಅದಕ್ಕೆ ಕೇಳಿದ್ರು ಏನಾದ್ರು ಗೊತ್ತಿಲ್ಲ ನನಗೆ, ಡೀಟೇಲ್ ಮಾಹಿತಿ ಇಲ್ಲ. ಫಾರಿನ್ ಹೋಗಿದ್ದೆ ನಾನು ಒಂದು 1.5 ತಿಂಗಳು ಫಾರಿನ್ ಹೋಗಿದ್ದು ನಂಗೆ ಗೊತ್ತಿಲ್ಲ ಅದನ್ನ. ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿ ಹೇಳ್ತೇನೆ ನಾನು, ದಯವಿಟ್ಟು ಆ ಚುನಾವಣೆ ಬಚ್ಚಲಾಗಿ ಮೀನಾಡೋದು, ಅದು ಸಮುದ್ರ ಮೀನಾಡಂಗಲ್ಲ. ಅದನ್ನೇನೋ ಹಿಂಗೆ ಮಾತಾಡ್ಕೊಂಡ್ರೆ ನಿಮ್ಗೆ ಮುಂದಿನ ಚುನಾವಣೆ ಭಾಳ ಹೊಡೆದು ಬರ್ತೈತಿ. ಯಾಕೆ ಒಂದು ಸಮಾಜ ಮೇಲೆ MLA ಸಾಧ್ಯ ಇಲ್ಲ. ಎಲ್ಲ ಜನರಲ್ ಎಲೆಕ್ಷನ್ ಅದು. ಒಂದು ಸಮಾಜ ಮೇಲೆ ಯಾವ MLA ಸಾಧ್ಯ, ಎಲ್ಲ ಸಮಾಜದಾಗ ಆಶೀರ್ವಾದ MLA ಸಾಧ್ಯ, MP ಸಾಧ್ಯ. ದಯವಿಟ್ಟು ರಮೇಶ್ ಕತ್ತಿಯವರಿಗೆ ನಿಮ್ಮ ಮಾಧ್ಯಮ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಅವ್ರ ಮಾತಿನ ಶೈಲಿ ಬದಲು ಮಾಡ್ಕೊಂಡು ಮುಂದಿನ ದಿನ ಭಾಳ ಅನಾಹುತ ಆಗ್ತದೆ. ಇಷ್ಟು ನಿಮ್ಮ ಮುಖಾಂತರ ದಯವಿಟ್ಟು ಹೇಳ್ತೀನಿ, ನೀವು ಹೆಂಗೆ ತೋರಿಸಿ ನಿಮ್ಗೆ ಟೀಚರ್
ಸರ್, ಜಿಲ್ಲೆಯಲ್ಲಿ ರೈತರು ಹೋರಾಟ ಮಾಡ್ತಾರೆ ಸಕ್ಕರೆ ಕಾರ್ಖಾನೆ ಒಂದು ಪರ್ ಟನ್ನಿಗೆ 3,500 ರೂಪಾಯಿ ಕೊಡಿ ಅಂತ. ನೀವು ಅದಕ್ಕೆ ಬೆಂಬಲಿಸ್ತೀರಾ ಅಥವಾ ಹೇಗೆ?
ನೋಡ್ರಿ. ನಾವು ರೈತರ ಹೋರಾಟಕ್ಕೂ ಬೆಂಬಲದೆ ಶುಗರ್ ಫ್ಯಾಕ್ಟ್ರಿ ಅವರು ಅಂತ ಅವ್ರು ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋಬೇಕು. ಯಾಕಂದ್ರೆ ಕಬ್ಬಿನ ಬಿಲ್ಲು ಇವತ್ತು ರೇಟ್, ಶುಗರ್ ರೇಟ್ ಕಂಟ್ರೋಲ್ ಒಂದು ಇವತ್ತು 5,000, ಒಮ್ಮೆ 3,500 ಬರ್ತದೆ. ಅದಕ್ಕೆ ನೋಡ್ರಿ ಫ್ಯಾಕ್ಟ್ರಿ ಅವರು ರೈತರು ಕೂತ್ ಚರ್ಚೆ ಮಾಡ್ಕೊಂಡು ನಿರ್ಣಯ ಕಲ್ಸ್ಕೋಬೇಕು ಅನ್ನೋ. ಅದಕ್ಕೆ ಇಬ್ಬರು ಸಂಪೂರ್ಣ ರೈತರಿಗೂ ಒಳ್ಳೇದಾಗ್ಲಿ, ಫ್ಯಾಕ್ಟ್ರಿ ಒಳ್ಳೇದಾಗ್ಲಿ. ಇಷ್ಟೊಂದು
ಈ ಮಹಾರಾಷ್ಟ್ರದಲ್ಲಿ ಕೊಡ್ತಾ ಇರೋದು ಈಗ ಯಾಕೆ ಸಾಧ್ಯ ಆಗ್ತಾ ಇಲ್ಲ?
ಅಲ್ಲಿ 12 ರಿಕ್ವೈರ್ ಬರ್ತೈತ್ರಿ ಸ್ವಾಮಿ. 12 ತಿಂಗಳು ಪ್ಯಾಕೆಟ್ ಶುಗರ್ ಕಬ್ಬು ಒಯ್ತಾರಲ್ಲ, ಇಲ್ಲಿ 12 ತಿಂಗಳು 12 ಪ್ಯಾಕೆಟ್ ಶುಗರ್ ಬರಲಿ ಕೊಡೋಣ. ಇಲ್ಲಿ ಇರೋ 10 ಎವರೇಜ್ ಹಣ್ಣು ಬರ್ತೈತಿ ಲಾಸ್ಟ್ ಬಂದು ಮಾಡ್ತಾರೆ. ಅಲ್ಲಿ 12 13, ನಮ್ಮ ಕಾಗಲ್ ಫ್ಯಾಕ್ಟ್ರಿ 14 ರಿಕ್ವೈರ್ ಬರ್ತೈತಿ. ಕಾಗಲ್ ಫ್ಯಾಕ್ಟ್ರಿ 14 ಬರ್ತೈತಿ. ಕಡಿಮೆ ವರ್ಸ್ಟ್ ವರ್ಸ್ಟ್ ಅಂದ್ರೆ 12 ಇರ್ತೈತಿ ಅಲ್ಲಿ ರಿಕ್ವೈರಿ. ಇಲ್ಲಿ ಭಾರಿ ಅಂದ್ರೆ 11 ಇರ್ತೈತಿ ಇಲ್ಲಿ. ಅಲ್ಲೆಲ್ಲ ತಾಂತ್ರಿಕ
ಬಾಯ್ ಪ್ರಾಡಕ್ಟ್ ಅಂದ್ರೆ ಲಾಭ ತಗೋತ್ರಿ ಸಕ್ಕರೆ ಕಾರ್ಖಾನೆ ಅವರು, ಆದ್ರೆ ರೈತರು ಕೊಡೋದ್ರಲ್ಲಿ ಯಾಕೆ ಈ ಮೇನಾಮೇಷ ಅಂತ ಹೇಳಿ.
ಯಾಕೆ ಒಂದು ಅದನ್ನೆಲ್ಲ ನೋಡಿ, ಅದನ್ನ ನಾವು ಈ ಚರ್ಚೆ ಮಾಡ್ಕೊಂಡ್ರೆ ರೈತರ ಮತ್ತು ಸಂಬಂಧಪಟ್ಟ ಚರ್ಚೆ ಮಾಡೋಣ.
ರೈತರ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ.
ನಾನು ಇಬ್ಬರು ರೈತರು ಸಂಪೂರ್ಣ ಬೆಂಬಲ, ಫ್ಯಾಕ್ಟರಿ ಬೆಂಬಲ ಸರಿ ಒಳ್ಳೇದಾಗ್ಲಿ ಬೆಂಬಲ ಇದೆ.
ಅಲ್ಲ, ಈಗ ರೈತ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ.
ಫ್ಯಾಕ್ಟರಿ ಅವರು ಚೆನ್ನಾಗಿ ಅವರು ಸರಿಯಾಗಿ ಕೂತು ಚರ್ಚೆ ನೀವು ಮಾಡ್ಬೇಕು ಇಷ್ಟೇ. ಎಸ್,
ಸರ್, ಇದೊಂದು ಲಾಸ್ಟ್ RSS ಪಥ ಸಂಚಲನ ವಿಚಾರ ಸಾಕಷ್ಟು ಕಾಂಗ್ರೆಸ್ ಅಲ್ಲಿ ಚರ್ಚೆ ಆಗ್ತದೆ.
ಓನ್ಲಿ ಗುಲ್ಬರ್ಗ ಎಲ್ಲ ಕಡೆ ಚೆನ್ನಾಗಿದೆ. ಓನ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಯಾಕೆ ಹಿಂಗ್ ಮಾಡಿ ಅರ್ಥ ಇಲ್ಲ, ಜೋರ್ ಹಾಕಿಲ್ಲ, ಅದು ಇಶ್ಯೂ ಮಾಡೋದು ಜೋರ್ದಾಕಿಲ್ಲ, ಅದು ಭಾಳ ಮಾಹಿತಿ ಇರ್ತೈತೆ ಅವ್ರಿಗೆ ಮುಂದಿನ ದಿನದಲ್ಲಿ. ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅವರ ಸಣ್ಣ ಹುಡುಗ ಪಾಪ, ನಾವು ಅವರು ಇವತ್ತು ನನ್ನ ಸಂಬಂಧ ದೊಡ್ಡ ಖರ್ಗೆ ಅವ್ರಿಗೆ ನನ್ನ ಸಂಬಂಧ ಇವತ್ತು ಚಲೋ ಐತೆ. ಪಕ್ಷರು ಬೇರೆ, ಬಟ್ ಪ್ರಿಯಾಂಕ್ ಖರ್ಗೆ ಅವರು ಹದ್ದು ಬಸ್ ಹಿಡ್ದಿಗೆ ಭಾಳ ಕಷ್ಟ ಆಗ್ತದೆ ನಮ್ಗೆ.
ಸರ್, ವಿಜಯೇಂದ್ರ ಬದಲಾವಣೆ ಹೋರಾಟ ಐತೆ.
ನೋಡ್ರಿ, ಅದು ಮಾಧ್ಯಮದಲ್ಲಿ ಹೇಳುವಂತ ವಿಷಯ ಅಲ್ಲ, ನಮ್ಮ ವಿಷಯ ಎಲ್ಲ ಹೈಕಮಾಂಡ್ ವಿಷಯದ ಹೈಕಮಾಂಡ್ ಏನ್ ಇರ್ತದೆ ನಾವು ಅದಕ್ಕೆ ಸ್ವಾಗತ ಮಾಡ್ತೇವೆ. ಎಸ್,
ಭಾಳ ಲಾಂಗ್ ಟೈಮ್ ಐತೆ ಸರ್.
ಹೌದು.
ತಾವು ಒಟ್ಟು ಮೀಡಿಯಾ.